ಚಿಕ್ಕಬಳ್ಳಾಪುರ ನಗರಸಭೆಯಿಂದ ಬಿ ಖಾತಾ ಇದರ ಸದುಪಯೋಗಪಡಿಸಿಕೊಳ್ಳಲು ನರಸಿಂಹಮೂರ್ತಿ ಸಲಹೆ. ಇಡೀ ರಾಜ್ಯದಾದ್ಯಂತ ರಾಜ್ಯ ಸರ್ಕಾರ ಬಿ ಖಾತಾ ಮಾಡಿಸಿಕೊಳ್ಳುವ ಸಲುವಾಗಿ ಅಧಿಸೂಚನೆ ಹೊರಡಿಸಿರುವಂತೆ ಇತ್ತ ಚಿಕ್ಕಬಳ್ಳಾಪುರ ನಗರಸಭಾ ವ್ಯಾಪ್ತಿಯಲ್ಲೂ ಸಹ ಬಿ ಖಾತಾ ಮಾಡಿಸಿಕೊಂಡು ತಮ್ಮ ನಿವೇಶನಗಳಿಗೆ ತಾವು ಒಡೆಯರು ಆಗಬೇಕು ಎಂದು ನಗರಸಭೆ ಸದಸ್ಯ ನರಸಿಂಹಮೂರ್ತಿ ಹೇಳಿದರು. ಅವರು ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮತ್ತೋರ್ವ ನಗರಸಭಾ ಸದಸ್ಯರಾದ ಟಿ.ಜಿ. ಅಂಬರೀಶ್ ಇದ್ದರು.
ಆಫೀಸ್ ಮೂಲಕ ಪ್ರಚಾರ ಮಾಡಿರ್ತಾರೆ. ಹಾಗೂ ಪ್ರತಿ ಮನೆಗೂ, ಪ್ರತಿ ವಾರ್ಡ್ಗೂ ಅವರದೇ ಆದಂಥ ಒಂದು ಟೀಮ್ ಟೀಮ್ ಮಾಡಿ ಅವರ ಕಾರ್ಯಕರ್ತರ ಕೈಯಲ್ಲಿ ಹಾಗೂ ಅವರ ಯಾರೇ ಓಡಾಡಿ ಯಾರ ಸದಸ್ಯರ ಕೈಗಳಾಗಿ ಕರಪತ್ರಗಳನ್ನು ಸಹ ಮನೆ ಮನೆಗೂ ಹಂಚಿರ್ತಾರೆ. ಆದರೆ ನಾವು ಇದನ್ನು ನಮ್ಮ ಸುಮಾರು 15,000 ಅತಿ ಹೆಚ್ಚು ನಮ್ಮಲ್ಲಿ ಇಲ್ಲಿಗಲ್ ಪ್ರಾಪರ್ಟಿ ಅಂತ ಅನಧಿಕೃತ ಕಟ್ಟಡಗಳಿದೆ. ಇದರಲ್ಲಿ ಕೇವಲ ನಾವು ಅನ್ಕೊಂಡಿದ್ದಷ್ಟು ಕೆಲವೊಂದಿಲ್ಲ, ಕೇವಲ 2,000 ಚಿಲ್ಲರೆ ಕೂಡ 5-4 ದಿವಸಗಳಿಗೆ ನಾವು ಏನು ಮತ್ತೆ 4 ದಿವಸಗಳಿಗೆ ಕೇವಲ 2,000 ಜನ ಮಾತ್ರ, 2,500 ಚಿಲ್ಲರೆ ಮಾತ್ರ ನಮ್ಮ ಅರ್ಜಿಗಳು ಸಲ್ಲಿಸಿದ್ದಾರೆ. ಇನ್ನೂ ಸುಮಾರು 10,000 ಜನ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದೊಂದು ನಮಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಕೆಲವರು ಇನ್ನ ನಮ್ಮ ಕಿವಿ ಬಿದ್ದಿರೋದ್ರಿಂದ ಕೆಲವರು ರಾಜಕೀಯದನ್ನ ಬಳಸ್ಕೊಂಡು ಹಿತಾಸಕ್ತಿಗೋಸ್ಕರ ಅವ್ರಿಗೆ ಎಲ್ಲಿ ರಾಜಕೀಯ ಹಿನ್ನಡೆ ಆಗುತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಶಾಸಕರ ಮೇಲೆ ಅಪಪ್ರಚಾರ ಮಾಡಿ ಶಾಸಕರಿಗೆ ಕೀರ್ತಿ ಬರುತ್ತೆ, ಶಾಸಕರ ಮೇಲೆ ಇದ್ರ ಮೇಲೆ ಅವ್ರ ಹೆಸರು ಬರುತ್ತೆ ಅಂತ ಶಾಸಕರಿಗೆ ಅದಕ್ಕೋಸ್ಕರ ಕೆಲವರು ಸದಸ್ಯರು, ನಮ್ಮ ಸದಸ್ಯರು ಕೆಲವರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಆದ್ರೆ ಕೆಲವರು ಇದ್ರ ಬಗ್ಗೆ ಇಲ್ಲಿ ಸಲ್ಲದ ಜನಗಳಿಗೆಲ್ಲ ತಲೆ ಬಿದ್ದು ಇದು ಏನು ಕೆಲಸಕ್ಕೆ ಬರಲ್ಲ, ಇದು ಆ ತರ ಈ ತರ ಅಂತ ಇದ್ರ ಬಗ್ಗೆ ತಪ್ಪು ತಿಳುವಳಿಕೆ ಕೊಟ್ಟಿದ್ದಾರೆ. ಇದು ಯಾರು ಶಾಸಕ ಮಾಡಿರೋದಲ್ಲ, ಇದು ನಗರಸಭೆ ಮಾಡಿರೋದು, ಸರ್ಕಾರ ಆದೇಶ, ಸರ್ಕಾರದ ಗೆಜೆಟಲ್ ಆಗಿದೆ. ಇದರಿಂದ ಪ್ರಯೋಜನ ಏನು ಅಂದ್ರೆ ಸುಮಾರು 15-20 ವರ್ಷದಿಂದ ನಾವು ಅಕ್ರಮ ಸಕ್ರಮ ಹಾಕೊಂಡು ಕೆಲವರಿಗೆ ಬ್ಯಾಂಕ್ಗಳಾಗಲಿ ಅವರ ಹತ್ರ ಏನು ಅವ್ರದ್ದೇ ಪ್ರಾಪರ್ಟಿಗೆ ಅವರ ಹತ್ರ ಏನು ಹಕ್ಕಿಲ್ಲ ಕೆಲವು ಪರದಾಡೋದನ್ನ ನೋಡಿದ್ದೀರಾ. ಈ ಮುಂದೆ ಇದೊಂದು ಯಾವ ತರ ಇದೆ ಅಂದ್ರೆ 10,000 5-6 ವರ್ಷದಿಂದ ಆಗಲಿ, 10 ವರ್ಷದಿಂದ ಕಟ್ಟಡ ಕಟ್ಟಿ ಅವ್ರು 1 ರೂಪಾಯಿ ಟ್ಯಾಕ್ಸ್ ಕಟ್ಟಿರೋನು ಅವ್ರ ಎಕ್ಸೆಂಪ್ಷನ್ ಕೊಟ್ಟು ಇದು ನಮ್ಮ ನಗರಸಭೆಗೆ ಹೋಗ್ಬೇಕಾದ್ರೆ ಒಂದು ರೀತಿ ಹೋದ್ರೆ ಬೊಕ್ಕಸಕ್ಕೆ ಲಾಸ್ ಇದು. ಅವ್ರ 10,000 ಟ್ಯಾಕ್ಸ್ ಪ್ರತಿ ವರ್ಷ ನಾವು ವರ್ಷ ವರ್ಷ ಟ್ಯಾಕ್ಸ್ ಕೊಟ್ಟವ್ರಿಗೂ ಒಂದೇ ಸರ್ವಿಸ್ ಕೊಟ್ಟಿದ್ದೀವಿ, ಏನು ಕಟ್ಟಿದಿರೋರ್ಗೂ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದು ನಗರಸಭೆಗೆ ನಮ್ಮ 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 ನಗರಸಭೆ ಆದಾಯಕ್ಕೆ ಸೋರಿಕೆ ಆಗಿರ್ತಕ್ಕಂಥದ್ದು. ಹಾಗೂ ಸರ್ಕಾರದ ಆದೇಶವನ್ನು ನಾವು ಪಾಲಿಸ್ತಾ ಕೇವಲ ಈ ಒಂದು ವರ್ಷಕ್ಕೆ ಮಾತ್ರ ಅವರು ಕಟ್ಟಿಸ್ಕೊಂಡು ಇದೊಂದು ಅವಕಾಶ, ಸುವರ್ಣ ಅವಕಾಶ ಕೊಟ್ಟಿದೆ. ಇದನ್ನ ಜನರು ಯಾಕೆ ಇದನ್ನ ಯೂಸ್ ಮಾಡ್ಕೊತಾರೆ ಅಂತ ನಮಗೊಂಥರ ಗೊಂದಲ ಆಗಿದೆ. ಇದನ್ನ ಯಾರೇ ಆಗಲಿ, ಯಾವ ರೀತಿಯಲ್ಲಿ ಬೇರೆಯವರು ಹೇಳಿದಂತ ಮಾತುಗಳಿಗೆ ಯಾರು ನಮ್ಮ ನಗರದಲ್ಲಿ ವಾಸಿಸುವಂತ ನಾಗರಿಕರು ಅವರ ಆಸ್ತಿಯನ್ನ ಅವರಿಗೆ ನಿಮ್ಮ ಹೆಸರಿಗೆ ಮಾಡ್ಕೊಳ್ಳೋದಕ್ಕೆ ಯಾಕೆ ಹಿಂದೆ ಪಡಿತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಯಾವುದೇ ರಾಜಕೀಯ ಇಲ್ಲ. ಶಾಸಕರು ಯಾರಿಗೆ ಆಗಲಿ, ಈ ಮೂರನೇ ವ್ಯಕ್ತಿ ಯಾರು ಥರ್ಡ್ ಪಾರ್ಟಿ ಇದ್ದಾರೆ, ಈ ಬ್ರೋಕರ್ ಇದ್ದಾರೆ ಅಂತ ಅವ್ರನ್ನ ತಡೆಗಣೆ ಆಗ್ಬೇಕು. ಯಾರಿಗೂ 1 ರೂಪಾಯಿ ಕೊಡಬೇಡಿ, ನೇರವಾಗಿ ಹೇಳಿ. ಯಾವ ಶಾಸಕರು ಹಿಸ್ಟ್ರಿಯಲ್ಲಿ ಈ ತರ ಹೇಳಿಲ್ಲ ಓಪನ್ ಆಗಿ. ಅದನ್ನು ಹೇಳಿರೋದ್ರಿಂದ ಅದನ್ನು ತಪ್ಪಾಗಿ ಕೆಲವರಿಗೆಲ್ಲ ಅವ್ರಿಗೆ ಹೆಸರು ಬರುತ್ತೆ ಅಂತ ಹೇಳಿ ಇದನ್ನ ಹಿನ್ನಡೆ ಮಾಡ್ತಾ ಇದ್ದಾರೆ. ಅದನ್ನ ದಯವಿಟ್ಟು ಬೇಡ. ಇದು ಯಾರು ಪ್ರಜ್ಞಾವಂತ ಯುವಕರೇ ಆಗಲಿ, ಯಾರೇ ಆಗಲಿ, ಜನರಿಗೆ ತಿಳುವಳಿಕೆ ಹೇಳಿ ಇದನ್ನ ಸದುಪಯೋಗ ಮಾಡ್ಕೊಳ್ಳಿ. ಇದು ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗಾಗುವಂತ ಅನುಕೂಲಗಳು ಇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಪರ್ಟಿ ಯಾವುದೇ ಆಗಲಿ, ನೀವೇನೇ ಕಾರ್ಯಕ್ಕೆ ಹೋಗಿ ನಿಮ್ಮ ನಾವು ಸವಲತ್ತು ಕೊಡ್ಬೇಕಂದ್ರೆ ನಾವು ಯಾಕೆ ಮೂಲಭೂತ ಸೌಕರ್ಯ ನಗರಸಭೆ ಸವಲತ್ತು ಅಂದ್ರೆ ನಾವು ಟ್ಯಾಕ್ಸ್ ಕಟ್ಸ್ಕೊಂಡೇ ಮಾಡ್ಬೇಕು. ನಗರಸಭೆ ಜನರು ಟ್ಯಾಕ್ಸ್ ಇಂದ ನಡೀತದೆ. ನಾವು ಒಂದು ವರ್ಷ ಕಟ್ಟಿದ್ರೆ ಇನ್ನೊಂದು ವರ್ಷಕ್ಕಾದ್ರೂ ಕಟ್ಟಲೇಬೇಕಾಗುತ್ತೆ. ನಾವು ಈಗ ಕಟ್ಟಿದ್ರೆ ಕೆಲವು ಅನ್ಕೊಂಬೋದು, ಕೆಲವು ರಾಜಕಾರಣಿ ಪ್ರಭಾವಗಳಿಂದ ನಮ್ಮ ಕೆಲವು ಬಿ ರೋಡಲ್ಲಿ ದೊಡ್ಡ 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 ಖಾಸಗಿ ಮಳಿಗೆಗಳಿದೆ ಅಂತ ಅವರೇ ಕಟ್ತಾ ಇಲ್ಲ. ಅವ್ರು ಯಾಕೆ ಅಂತ ಪ್ರಭಾವ ಇರುತ್ತೆ ಅವ್ರಿಗೆ. ಯಾವ ಮುಂದಿನ ದಿನಗಳಲ್ಲಿ ಇದೆಲ್ಲ ಮುಕ್ತಾಯ ತಕ್ಷಣ ಯಾವ ಪ್ರಭಾವಗಳು ಸರ್ಕಾರ ಮುಂದೆ ಎಲ್ಲ ಸಾಮಾನ್ಯ ವ್ಯಕ್ತಿಗೂ ಒಂದೇ ಕಾನೂನು, ದೊಡ್ಡ ಪ್ರಭಾವಗಳಿಗೂ ಒಂದೇ ಕಾನೂನು. ಅವ್ರು ಇದರಿಂದ ಪರಿಣಾಮ ಎದುರಿಸಬೇಕಾಗತ್ತೆ. ಇದರಿಂದ ಮುಂಜಾಗ್ರತೆ ಆಗಿ ದಯವಿಟ್ಟು ನಿಮ್ಮಲ್ಲಿ ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಇದೇ ಅಷ್ಟೇ. ಯಾರೇ ಯಾರೇ ತಮ್ಮ ನಗರಸಭೆ ವಾಸಿಗಳಾಗಿದ್ದಾರೆ, ನಗರಸಭೆ ತಮ್ಮ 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 ಆಸ್ತಿಗೆ ತಾವು ತಮ್ಮ ದೃಢೀಕರಣ ಮಾಡಿಸ್ಕೊಳ್ಳೋದು ತಪ್ಪೇನಿದೆ? ಅದನ್ನ ಫಸ್ಟ್ ಅದಕ್ಕೆ ಆಸಕ್ತಿ ವಹಿಸಿ ಗಮನ ಹರಿಸಿ ಯುವತಿಗಳು ಇದನ್ನ ಈ ಅವಕಾಶ ಏನ್ ಸರ್ಕಾರ ಕೊಟ್ಟಿದೆ ಅದನ್ನ ಪ್ರಯೋಜನ ಮಾಡ್ಕೋಬೇಕಾದ್ರೆ ನಮ್ಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದೀವಿ.